ಗ್ರಾಮೀಣ ಅಭಿವೃದ್ಧಿ, ಪಂಚಾಯತ್ ರಾಜ್ ಸೇರಿ ವಿವಿಧ ಒಕ್ಕೂಟದ ಹೋರಾಟಕ್ಕೆ ಶಾಸಕ ಸುರೇಶ್ ಗೌಡ ಬೆಂಬಲ. ಬೇಡಿಕೆ ನ್ಯಾಯಯುತವಾಗಿವೆ, ಸರ್ಕಾರ ಸ್ಪಂದಿಸಿ ಕೂಡಲೇ ಬೇಡಿಕೆ ಈಡೇರಿಸಬೇಕು ಎಂದು ಶಾಸಕರಿಂದ ಡಿಮ್ಯಾಂಡ್. ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಸರ್ಕಾರವನ್ನು ಒತ್ತಾಯಿಸಿ ಗ್ರಾಮಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಎಲ್ಲ ವೃಂದ ಸಂಘಗಳು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರ ಒಕ್ಕೂಟದ ನೇತೃತ್ವದಲ್ಲಿ ಸದಸ್ಯರು ಹಾಗೂ ಅಭಿವೃದ್ಧಿ ಸಿಬ್ಬಂದಿ ತುಮಕೂರು ನಗರ ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ ಸೋಮವಾರದಿಂದ ಅನಿರ್ದಿಷ್ಟಾವಧಿ ಹೋರಾಟ ಆರಂಭಿಸಿದ್ದಾರೆ. ಹೋರಾಟ ಸ್ಥಳಕ್ಕೆ ಆಗಮಿಸಿದ ತುಮಕೂರು ಗ್ರಾಮಾಂತರ ಶಾಸಕ ಬಿ ಸುರೇಶ್ ಗೌಡ ಅವರು ಬೆಂಬಲ ನೀಡಿ, ನಿಮ್ಮ ಬೇಡಿಕೆ ನ್ಯಾಯಯುತವಾಗಿದೆ, ಸರ್ಕಾರ ಸ್ಪಂದಿಸಿ ಕೂಡಲೇ ಬೇಡಿಕೆ ಈಡೇರಿಸಬೇಕು. ಈ ಬಗ್ಗೆ ತಾವು ವಿಧಾನಸಭೆ ಕಲಾಪದಲ್ಲಿ ನಿಮ್ಮ ಪರ ಧ್ವನಿ ಮಾಡುತ್ತೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತುಮಕೂರು ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ಎಚ್ಎಸ್ ರವಿಶಂಕರ್ ಹೆಬ್ಬಾಕ, ಬಿಜೆಪಿ ಮುಖಂಡರಾದ ದಿಲೀಪ್ ಕುಮಾರ್ ಶಂಕರ್, ಜೆಡಿಎಸ್ ಮುಖಂಡರಾದ ಬೆಳಗುಂಬ ವೆಂಕಟೇಶ್ ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು.
ಶ್ರೀ ಸುರೇಶ್ ಗೌಡ ಸಾಹೇಬರು ಬಂದಿದ್ದಾರೆ. ಅವ್ರಿಗೆ ತಮ್ಮೆಲ್ಲರ ಪರವಾಗಿ ಜೋರು ಕರತಾಡನ ಮೂಲಕ ಸ್ವಾಗತವನ್ನ ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇನೆ.
ಸರ್, ನಾವೆಲ್ಲರೂ ಇವತ್ತಿನ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಎಲ್ಲ ವೃಂದ ಸಂಘಗಳು ಮತ್ತು ಗ್ರಾಮ ಪಂಚಾಯತಿ ಸದಸ್ಯರ ಒಕ್ಕೂಟ ಬೆಂಗಳೂರು ಇವರ ಸಹಯೋಗದಿಂದ ನಮ್ಮ ತುಮಕೂರು ಜಿಲ್ಲೆಯಲ್ಲೂ ಕೂಡ RDPR ಕುಟುಂಬದ ಬೇಡಿಕೆಗಳನ್ನು ಇಟ್ಕೊಂಡು ಇವತ್ತು ಇಲ್ಲೆಲ್ಲರೂ ಕೂಡ ಒಂದು ಮುಷ್ಕರವನ್ನ ಪ್ರಾರಂಭ ಮಾಡಿದ್ರ. ಈ ಮುಷ್ಕರದಲ್ಲಿ ಎಲ್ಲ PDOಗಳು ಮತ್ತೆ ವಿಲೇಜ್ ಮತ್ತೆ ಕಾರ್ಯದರ್ಶಿಗಳು, ವಾಟರ್ ಮ್ಯಾನ್ಗಳು ಎಲ್ಲರೂ ಒಗ್ಗಟ್ಟಾಗಿ ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದೀರಾ. ಹೋರಾಟ ಇದರ ರೂಪುರೇಷೆಗಳೇನಪ್ಪಾ ಅಂತ ಹೇಳಿದ್ರೆ, ಹಲವಾರು ವರ್ಷಗಳಿಂದ ಈ ಸಂಘ ಸಾಕಷ್ಟು ಬೇಡಿಕೆಗಳನ್ನ ಸರ್ಕಾರದ ಮುಂದೆ ಇಟ್ಟಿದೆ. ಇವತ್ತು ಗ್ರಾಮ ಪಂಚಾಯತಿ ಯಾವ ರೀತಿ ವ್ಯವಸ್ಥೆ ಇದೆಯಪ್ಪ ಅಂತ ಹೇಳಿದ್ರೆ, ಸರ್ಕಾರದ ಎಲ್ಲ ಕೆಲಸಗಳನ್ನ 75ರಿಂದ 80% ಕೆಲಸಗಳನ್ನ ಇವತ್ತು ಗ್ರಾಮ ಪಂಚಾಯತಿ ಮಾಡ್ತಿದೆ. ಕಸ ವಿಲೇವಾರಿಯಿಂದ ಹಿಡಿದು ಅಂದ್ರೆ ಒಂದು ಮಗು ಹುಟ್ಟಿದ್ರೆ ಗ್ರೇವ್ ಯಾರ್ಡ್ ಹೋಗುವವರೆಗೂ ಎಷ್ಟು ಕೆಲಸ ಇರುತ್ತೋ ಅಷ್ಟು ಕೆಲಸವನ್ನ ಇವತ್ತು ಗ್ರಾಮ ಪಂಚಾಯತಿ ಮೇಲೆ ಹೊರೆ ಇವತ್ತು ಇದೆ. ನಾನು ಅದನ್ನ ಇಲ್ಲ ಅಂತ ಹೇಳಲ್ಲ. ನಾನೊಬ್ಬ ಗ್ರಾಮೀಣ ಶಾಸಕನಾಗಿರೋದ್ರಿಂದ ಪಂಚಾಯತಿಯ ಎಲ್ಲ ಸಮಸ್ಯೆಗಳು ಗೊತ್ತಿದೆ. ಆದ್ರೆ ಈಗ ಒಂದು ಹೊಸ ಕಾನೂನನ್ನ ತಂದಿದ್ದಾರೆ, 7 ವರ್ಷ ಆದವ್ರನ್ನ ಬೇರೆ ತಾಲೂಕಿಗೆ ವರ್ಗಾವಣೆ ಮಾಡೋದು ಅಂತ. ಯಾಕೆ, ಏನ್ ಸಮಸ್ಯೆ ಇದೆ? ಕೆಲಸ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಕ್ರಮ ತಗೊಳ್ಳಕ್ಕೆ ನಿಮ್ಮ C&R rule ಅಲ್ಲಿ ಈಗಾಗಲೇ ಕಾನೂನುಗಳಿವೆ. ಕೆಲಸ ಮಾಡಿಲ್ಲ ಅಂದ್ರೆ ಕಾನೂನು ಪ್ರಕಾರ ಕ್ರಮ ತಗೊಳ್ಳಿ, ಇಲ್ಲ ಅಂದ್ರೆ ಬೇರೆ ಕಡೆ ವರ್ಗಾವಣೆ ಮಾಡುವಂಥದ್ದು ತಪ್ಪು ಮಾಡಿದಾಗ. ಏಕಾಏಕಿ ಹೊಸ ಹೊಸ ಕಾನೂನುಗಳನ್ನ, ಹೊಸ ಹೊಸ ಆವಿಷ್ಕಾರಗಳನ್ನ ಎಂಪ್ಲಾಯೀಸ್ಗಳ ಮೇಲೆ, ನೌಕರರ ಮೇಲೆ ಇರುವಂತದ್ದು ಯಾವತ್ತೂ ಕೂಡ ಅದು ಒಳ್ಳೆ ಬೆಳವಣಿಗೆ ಅಲ್ಲ. ಸರ್ಕಾರ ಯಾವಾಗಲೂ ವಿಶ್ವಾಸದಲ್ಲಿ ಕೆಲಸ ಮಾಡಿಸಿದಾಗ ಅದ್ಭುತವಾದ ಕೆಲಸಗಳನ್ನ ಗ್ರಾಮ ಪಂಚಾಯತಿ ಮಾಡುತ್ತೆ. ಇವತ್ತು ಹೋರಾಟಗಳು ಏನಿದೆ, ಇದನ್ನ ಕೂಡಲೇ ಸರ್ಕಾರ, ಈಗಿರುವಂತ ಗ್ರಾಮೀಣಾಭಿವೃದ್ಧಿ ಸಚಿವರು ನನಗಂತೂ ಅರ್ಥ ಆಗಲ್ಲ, ಅವ್ರು ಬರೀ ನಮ್ಮ ವಿರೋಧ ಪಕ್ಷದ ನಾಯಕರಾಗ್ಬೇಕಾಯ್ತು, ಬರೀ ಟೀಕೆ ಮಾಡ್ತಿರ್ತಾರೆ. ಅವರು ಸರ್ಕಾರದಲ್ಲಿರುವಂತ ವಿರೋಧ ಪಕ್ಷಗಳನ್ನ ಟೀಕೆ ಮಾಡೋದ್ರಲ್ಲಿ ಕಾಲಹರಣ ಮಾಡ್ತಾರೆ. ನಾನು ಅವರಿಗೆ ವಿನಂತಿ ಮಾಡೋದಿಷ್ಟೇ, ದಯವಿಟ್ಟು ನೀವು ನಿಮ್ಮ ತಂದೆಯವರು 9-8 ಬಾರಿ ಶಾಸಕರಾಗಿ ಮಂತ್ರಿ ಆಗಿದ್ದಂತವರು ಅನುಭವಗಳನ್ನ ಬುಟ್ಟಿ ನಿಮ್ ಕುಟುಂಬದಲ್ಲಿದೆ. ಜನಪರವಾಗಿ ಕೆಲಸ ಮಾಡಿದಂತವ್ರು ಖರ್ಗೆ ಸಾಹೇಬ್ರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಗ ಆಗಿ ಎಲ್ಲ ಜಿಲ್ಲೆಗೆ ಭೇಟಿ ಕೊಟ್ಟು ಆ PDOಗಳ ಸಮಸ್ಯೆಗಳನ್ನ, ಸೆಕ್ರೆಟರಿಗಳ ಸಮಸ್ಯೆಗಳನ್ನ ಕೇಳಿದ್ರೆ ಈ ಸಮಸ್ಯೆಗಳು ಬರ್ತಿರ್ಲಿಲ್ಲ. ಯಾರೋ IAS ಆಫೀಸರ್ಗಳು, ಯಾರೋ ಒಬ್ರು ಇಬ್ರು ನೌಕರರನ್ನ ಸವಾರಿ ಮಾಡುವಂತ ಕೆಲಸಗಳನ್ನ ಸಜೆಷನ್ ಕೊಡೋದನ್ನ ನೀವು ತಂದು ಹೊರೆಯನ್ನ ಏರಿಸಬೇಡಿ. ದಯವಿಟ್ಟು ನಮ್ಮ PDOಗಳಿಂದಾನೇ ಇವತ್ತು ಏನು ಗಾಂಧೀಜಿಯವರ ಕಂಡಂತ ಕನಸು ನನಸಾಗ್ಬೇಕಾದ್ರೆ ನಮ್ಮ PDOಗಳು ಹಳ್ಳಿಗಳ ಪ್ರದೇಶದಲ್ಲಿ ಅತ್ಯಂತ ಅತ್ಯಂತ ಯಶಸ್ವಿಯಾಗಿ ಕೆಲಸ ಮಾಡಿದ್ದಾರೆ. ನಾವು ನೋಡ್ತೇವೆ, ಗಾಂಧೀಜಿಯವರ ಕಂಡ ಕನಸು ಏನಪ್ಪಾ ಅಂದ್ರೆ ಗ್ರಾಮೀಣ ಭಾಗ ಅಭಿವೃದ್ಧಿ ಅಂದ್ರೆ ದೇಶ ಅಭಿವೃದ್ಧಿಯ ಕಡೆ ಹೋಗುತ್ತೆ ಅಂತ ಹೇಳಿ ಕನಸು ಕಂಡದನ್ನ ಸಾಕಾರ ಮಾಡ್ತಿರೋಂಥವ್ರು. ಇವತ್ತು ಕಸ ವಿಲೇವಾರಿ ಎಷ್ಟು ದೊಡ್ಡ ಸವಾಲಾಗಿತ್ತು. ಇವತ್ತು ಗ್ರಾಮ ಪಂಚಾಯತಿಯವರು ವಿಶ್ವಾಸ ತಗೊಂಡು ನಮ್ಮ ಹೆಣ್ಮಕ್ಳು ಸ್ತ್ರೀಶಕ್ತಿ ಸಂಘಗಳಿಂದ ಎಷ್ಟು ಅದ್ಭುತವಾಗಿ ವಿಲೇವಾರಿಗಳನ್ನ ಮಾಡ್ತಾ ಇದ್ದಾರೆ. ಇದು ಶ್ಲಾಘನೀಯವಾಗಿರುವಂತದ್ದು. ಒಳ್ಳೆ ಕೆಲಸನ ನೀವು ಪ್ರಶಂಸೆ ಮಾಡಿ. ಅವ್ರು ಏನು ಚಿಕ್ಕ ಪುಟ್ಟ ಬೇಡಿಕೆಗಳು ಟ್ರಾನ್ಸ್ಫರ್ ಮಾಡುವಂತದ್ದು ಏನು ನೆಸೆಸಿಟಿ ಇತ್ತು ಇವತ್ತು ಸರ್ಕಾರಕ್ಕೆ? PDOಗಳಾಗಿ ಇವರು ಆಲ್ರೆಡಿ 15 ವರ್ಷ ಕಂಪ್ಲೀಟ್ ಮಾಡಿದ್ದಾರೆ ಎಲ್ಲರೂ PDOಗಳು. ಯಾವತ್ತೂ ಸಮಸ್ಯೆ ಇರ್ತಿರ್ಲಿಲ್ಲ. ಪನಿಷ್ಮೆಂಟ್ ಮಾಡುವಂತದನ್ನ, ದಬ್ಬಾಳಿಕೆ ಮಾಡುವಂತದನ್ನ ಯಾರೂ ಸಹಿಸಲ್ಲ. ಸರ್ಕಾರದ ನೌಕರರು ಅಂತ ಹೇಳಿದ್ರೆ ಗುಲಾಮರಲ್ಲ, ಸರ್ಕಾರದ ಗುಲಾಮರಲ್ಲ. ಅವರು ಸ್ವಾಭಿಮಾನದಿಂದ ಕೆಲಸ ಮಾಡುವಂತವ್ರು. ಅವ್ರ ಸ್ವಾಭಿಮಾನಕ್ಕೆ ಧಕ್ಕೆ ಆಗುವಂತ ಕೆಲಸವನ್ನ ಇವತ್ತು ಈ ಸರ್ಕಾರ ಮಾಡ್ತಾ ಇದೆ. ನಾನಿವತ್ತು ಖರ್ಗೆ ಅವರಿಗೆ ಸಜೆಷನ್ ಕೊಡೋದಿಷ್ಟೇ, ಅವ್ರು ಏನು ಸಾಮಾಜಿಕ ಬೇಡಿಕೆಗಳನ್ನ ಇಟ್ಟಿದ್ದಾರೆ, ಅವರೇನೋ ನಮ್ಗೆ ಪ್ರಮೋಷನ್ ಕೊಡಿ, IAS KAS ಮಾಡಿ ಅಂತ ಕೇಳ್ತಾ ಇಲ್ಲ. ಅವ್ರು ಇರೋದ್ರಲ್ಲಿ ಏನ್ ಪ್ರಮೋಷನ್ ಬೇರೆ ಬೇರೆ ಇಲಾಖೆಗಳಿದೆ, ಆ ರೀತಿಯ ಒಂದು ಡಿಮ್ಯಾಂಡ್ ಅನ್ನ ಇಟ್ಟಿದ್ದಾರೆ. ದಯವಿಟ್ಟು ಇದನ್ನ ನೀವು ಕನ್ಸಿಡರ್ ಮಾಡಬೇಕು, ತಕ್ಷಣ ಇದನ್ನ ಕಾರ್ಯರೂಪಕ್ಕೆ ತರಬೇಕು. ಪಂಚಾಯತಿಗಳು ಸ್ಥಗಿತ ಆದ್ರೆ ತುಂಬಾ ರೈತರಿಗೆ ತುಂಬಾ ಸಮಸ್ಯೆ ಆಗುತ್ತೆ, ಸಾರ್ವಜನಿಕರಿಗೆ ತುಂಬಾ ಸಮಸ್ಯೆ ಆಗುತ್ತೆ. ಈ ಬೇಡಿಕೆ ನ್ಯಾಯಯುತವಾಗಿದೆ, ಇದನ್ನ ನೀವು ಸ್ವೀಕಾರ ಮಾಡಿ ಇದನ್ನ ತಕ್ಷಣ ಜಾರಿಗೆ ತರಬೇಕು. ಇಲ್ಲ ಅಂತ ಹೇಳಿದ್ರೆ ಅಸೆಂಬ್ಲಿಯಲ್ಲಿ ಇದನ್ನ ಎಳೆ ಎಳೆಯಾಗಿ ಬಿಚ್ಚಿ ಇಡಬೇಕಾಗುತ್ತೆ. ನವೆಂಬರ್ ಇಲ್ಲಿ ನಾನು ಎಲ್ಲ ಬೇಡಿಕೆಗಳನ್ನ ಓದಿದೆ ನಾನು. ಇದು ಎಲ್ಲವೂ ಕೂಡ ಕಾನೂನು ಬಾಹಿರವಾಗಿ ಏನಿಲ್ಲ, ಇದು ಕಾನೂನಾತ್ಮಕವಾಗಿ ಇದೆ. ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡೋದಿಷ್ಟೇ, ನೀವೇನಾದ್ರೂ ಮಾಡಿಲ್ಲ ಅಂತ ಹೇಳಿದ್ರೆ ನಮ್ಮ ವಿರೋಧ ಪಕ್ಷದ ನಾಯಕರಾದಂತಹ ಆರ್ ಅಶೋಕ್ ಅವ್ರು ಇರ್ಬೋದು, ಮತ್ತೆ ಎಲ್ಲ ನಾವು ಶಾಸಕರುಗಳು, ಗ್ರಾಮೀಣ ಪ್ರದೇಶದಲ್ಲಿ ಬಂದಿರುವಂತಹ ಶಾಸಕರು ಇದ್ರ ಬಗ್ಗೆ ಧ್ವನಿ ಎತ್ತೇವೆ, ಇದನ್ನ ಹೋರಾಟ ಮಾಡ್ತೇವೆ ಅಸೆಂಬ್ಲಿಯಲ್ಲಿ. ಇದನ್ನ ಕಾರ್ಯರೂಪಕ್ಕೆ ಬರೋವರೆಗೂ ನಾವು ಇದನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ ನಿಮ್ ಜೊತೆ ಇರ್ತೇವೆ. ನಿಮ್ಮ ಒಂದು ಸೇವೆ ಶ್ಲಾಘನೀಯ.
ನಾನು ಎಲ್ಲಾ ತಪ್ಪಿಸಿದ್ರೆ ಅವ್ರ ಮೇಲೆ ಕ್ರಮ ತಗೊಳ್ಳಿ. ಇನ್ನ 95% ಜನ ಕೆಲಸ ಮಾಡಿಲ್ಲ ಅಂದ್ರೆ ಗ್ರಾಮ ಪಂಚಾಯತಿಗಳಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು ಬಿಡ್ತಾರ? ಒಂದ್ ಕಡೆ ಗ್ರಾಮ ಪಂಚಾಯತಿ ಸದಸ್ಯರು ಒಂದ್ ಕಡೆ ಕಾಟ, ಒಂದ್ ಕಡೆ ಇಒ ಕಾಟ, ಒಂದ್ ಕಡೆ ಸಿಇಒ ಕಾಟ, ಒಂದ್ ಕಡೆ ಸಿಇಒ ಕೆಳಗಡೆ ಇರೋರ್ ಕಾಟ, ಮೇಲ್ಗಡೆ ಅಧಿಕಾರಿಗಳದ್ದು ಕಾಟ, ಈ ಕಡೆ MLA ಅವ್ರದ್ದು ಒಂದಷ್ಟು ಕಾಟ ಇರುತ್ತೆ. ಇದ್ರ ಮಧ್ಯೆ ಕೆಲಸ ಮಾಡೋದು ಅವ್ರಿಗಂತೂ ಹೈರಾಣ ಆಗ್ಬಿಡ್ತಾರೆ. ಅವ್ರನ್ನ ಪ್ರೀತಿ ವಿಶ್ವಾಸದಿಂದ ತಗೊಂಡು ಕೆಲಸ ಮಾಡುವಂತ ಕೆಲಸ ಮಾಡ್ಬೇಕು ಸರ್ಕಾರ ಅಂತ ವಿನಂತಿ ಮಾಡಿ ನಿಮ್ಮ ಬೆಂಬಲಕ್ಕೆ ನಾವೆಲ್ಲರೂ ಇದ್ದೇವೆ.